ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯ ಸಚಿವ ಸಂಪುಟದಿಂದ ಘಟಾನುಘಟಿ ಸಚಿವರಿಗೆ ಅರ್ಧ ಚಂದ್ರ ನೀಡುವ, ಅವರಿಗೆ ಕೊಕ್ಕೊಡುವ ವಿದ್ಯುಕ್ತ ಪ್ರಕ್ರಿಯೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ಕೊಟ್ಟಿದ್ದಾರೆ. ಇದರ ಪರಿಣಾಮವೇ ಡಿನ್ನರ್ ಪಾಲಿಟಿಕ್ಸ್. ಹಾಗಾದ್ರೆ ಈ ಡಿನ್ನರ್ ಪಾಲಿಟಿಕ್ಸ್ನ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವ ರಣತಂತ್ರವನ್ನು ರೂಪಿಸಿದ್ದಾರೆ, ಅವರು ಯಾವ ಸಂದೇಶವನ್ನ ತಮ್ಮ ಎದುರಾಳಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಕೊಡೋದಕ್ಕೆ ಬಯಸ್ತಾರೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಮುಖ್ಯಮಂತ್ರಿಯವರ ಸಾರಥ್ಯದಲ್ಲಿ ಸಚಿವರ ಡಿನ್ನರ್ ನಡೆದಿದೆ. ಬರೀ ಡಿನ್ನರ್ ಆಗಿದ್ರೆ ಅದರಲ್ಲಿ ಏನಿದೆ, ಕೂತು ನಕ್ಕು ಊಟ ಮಾಡಿ ಬರಬಹುದು ಅಂತ ನೀವು ಹೇಳ್ಬೋದು. ಇದು ಡಿನ್ನರ್ ಪಾಲಿಟಿಕ್ಸ್. ಈ ಡಿನ್ನರ್ ಪಾಲಿಟಿಕ್ಸ್ ಯಾಕೆ? ರಾಜಕಾರಣದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಸಹಜ. ಆದರೆ ಈಗ ಯಾವುದೇ ಈವೆಂಟ್ ಇಲ್ಲ, ಡಿನ್ನರ್ ಪಾಲಿಟಿಕ್ಸ್ ಅನ್ನ ಸಿ ಎಂ ಹೋಸ್ಟ್ ಮಾಡ್ತಿರೋದು ಯಾಕೆ? ಇದು ಮುಖ್ಯವಾದಂತಹ ಪ್ರಶ್ನೆ. ಬಲ್ಲ ಮೂಲಗಳ ಪ್ರಕಾರ ಘಟಾನುಘಟಿ ಸಚಿವರನ್ನ ಕ್ಯಾಬಿನೆಟ್ ಇಂದ ಡ್ರಾಪ್ ಮಾಡೋದಕ್ಕೆ ಮುಖ್ಯಮಂತ್ರಿ ರಣತಂತ್ರವನ್ನು ರೂಪಿಸಿದ್ದಾರೆ ಮತ್ತು ಹೀಗೆ ಮಾಡೋದ್ರ ಮೂಲಕ ಹೊಸ ಮುಖಗಳನ್ನ ತಂದು ಇದೀಗ ಹೊಸ ಶೈಲಿಯ ಆಡಳಿತವನ್ನ ತನ್ನದೇ ಸಾರಥ್ಯದಲ್ಲಿ ರೂಪಿಸೋದಕ್ಕೆ, ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಸಜ್ಜಾಗಿದ್ದಾರೆ. ಅದರ ಅರ್ಥ ಏನು? No change of C M, ನನ್ನ ಬದಲಾವಣೆ ಇಲ್ಲ, ಉಳಿದ ಅವಧಿಗೂ ನಾನೇ ಸಿ ಎಂ, ಇಂಥದ್ದೊಂದು ಖಡಕ್ ಸಂದೇಶವನ್ನ ಅವರು ರವಾನೆ ಮಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ. ಆದರೆ ಈ ರವಾನೆ ಮಾಡಬೇಕಾಗಿರೋದು ಯಾರಿಗೆ? ಇದು ಕೂಡ ಅಷ್ಟೇ ಮುಖ್ಯ. ತಮ್ಮ ರಾಜಕೀಯ ಪ್ರತಿಸ್ಪರ್ಧಿಯಾದ DK Shivakumar ಅವರಿಗೆ ಮತ್ತು ಹೈಕಮಾಂಡ್ ಅವರಿಗೆ. ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚೇಂಜ್ ಆಗ್ತಾರಾ, ಚೇಂಜ್ ಆಗಲ್ವಾ ಅನ್ನುವಂತಹ ಮುಖ್ಯ ಪ್ರಶ್ನೆ ಇದೀಗ ಎದುರಾಗಿದೆ. ಅಂದ್ರೆ ಈ ಡಿನ್ನರ್ ಪಾಲಿಟಿಕ್ಸ್ ಅನ್ನ ಆರಂಭ ಮಾಡುವುದರ ಮೂಲಕ ಕರ್ನಾಟಕದಲ್ಲಿ ಸಂಘರ್ಷ ರಾಜಕಾರಣಕ್ಕೆ, ಜಟಾಪಟಿಯ ರಾಜಕಾರಣಕ್ಕೆ, ಮುಖಾಮುಖಿಯ ರಾಜಕಾರಣಕ್ಕೆ ಇದೀಗ ವಿದ್ಯುಕ್ತ ಗುದ್ದಲಿ ಪೂಜೆ ನೆರವೇರಿದೆಯಾ? ಇಂಥದ್ದೊಂದು ಮುಖ್ಯವಾದಂತಹ ವಿಶ್ಲೇಷಣೆ ನಮ್ಮ ಮುಂದೆ ಕೇಳಿ ಬಂದಿದೆ. ಹಾಗಾದ್ರೆ ಮುಖ್ಯಮಂತ್ರಿ ಕೊಡಬಹುದಾದಂತಹ ಸಂದೇಶ ಏನು? ಇದು ಕೂಡ ಮುಖ್ಯ. ಇದ್ದಕ್ಕಿದ್ದಂಗೆ ಯಾರು ಡಿನ್ನರ್ ಪಾಲಿಟಿಕ್ಸ್ ಕರೆದು ಅವರು ಮಾತಾಡೋದಲ್ಲ. ಒಂದು ಶೋ ಆಫ್ ಸ್ಟ್ರೆಂತ್, ಒಂದು ಬಲ ಪ್ರದರ್ಶನ. ತಾನು ಪವರ್ಫುಲ್ ರಾಜಕಾರಣಿ, ಪಕ್ಷದ ಒಳಗೆ ಪಕ್ಷದ ಹೊರಗೆ ಮತ್ತು ಸಚಿವರ ನಡುವೆ ಶಾಸಕರ ನಡುವೆ ನಾನೊಬ್ಬ ಬಲಶಾಲಿ ನಾಯಕ ಎನ್ನುವ ಸಂದೇಶ. ಇವತ್ತು ಸಭೆಗೆ ಮುನ್ನ ಅವರು ನೀಡಿದಂತಹ ಸ್ಟೇಟ್ಮೆಂಟ್ ಅನ್ನ ನಾವು ಗಮನಿಸಿದ್ರೆ ಗೊತ್ತಾಗುತ್ತೆ. ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದವರು ಬರೀ ಹೈಕಮಾಂಡ್ ಕೃಪಾ ಕಟಾಕ್ಷ ಇದ್ರೆ ಸಾಲದು, ಶಾಸಕರ ಬೆಂಬಲ ಇರಬೇಕು ಮುಖ್ಯಮಂತ್ರಿ ಆಗೋದಕ್ಕೆ. ಇದನ್ನ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. ಆ ಸ್ಪೆಸಿಫಿಕ್ ಆಗಿ ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
See, high command is an high command.
See, high command ನಮ್ಮ ಶಾಸಕರ ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಭಾಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ಲದೇ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ. ಬಹುಮತ ಇದ್ದರೆ ಮಾತ್ರ ಆಗೋದು. ಮತ್ತು ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗ್ತದೆ.
ಸರ್, ನೈಟ್ ಡಿನ್ನರ್ ಪಾರ್ಟಿ ಬಗ್ಗೆ ಭಾಳ ಕುತೂಹಲ ಸರ್.
ಆ
ಡಿನ್ನರ್ ಪಾರ್ಟಿ ಬಗ್ಗೆ ಭಾಳ ಚರ್ಚೆ ಶುರುವಾಗಿರುವಂಥದ್ದು.
ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ, ಭಾಳ ದಿನಗಳಿಂದ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ಇದೇನಾರ ಸ್ಪೆಷಲ್ ಊಟ ಅಂತ ಸರ್ ಏನಾರು?
ಆ ಊಟ ಸ್ಪೆಷಲ್ ಏನಲ್ಲ, ಮಾಮೂಲಿ ಊಟನೇ. ನಿಮ್ಗೆ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲಾಗಿ ಕಾಣಿಸುತ್ತೆ ಅಷ್ಟೇ, ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲಾಗಿ ಕಾಣಿಸುತ್ತೆ ಅಷ್ಟೇ. ಅದು ನಾರ್ಮಲ್ ಆಗೇ ಇರ್ತದೆ ಫುಡ್.
ಸಿಎಂ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಅಂದ್ರೆ ಬರೀ ಹೈಕಮಾಂಡ್ ಶ್ರೀರಕ್ಷೆ ಇದ್ರೆ ಸಾಲದು, ಶಾಸಕರ ಬೆಂಬಲ ಬೇಕು ಅಂತ ಯಾರಿಗೆ ಹೇಳ್ತಿದ್ದಾರೆ? DK Shivakumar ಅವ್ರಿಗೆ ಹೇಳ್ತಿದ್ದಾರಾ? ಶಾಸಕರ ಬೆಂಬಲ ಅವರಿಗಿಲ್ಲ ಅಂತ ಹೇಳ್ತಿದಾರ? ನನಗೆ ಶಾಸಕರ ಬೆಂಬಲ ಇರೋದ್ರಿಂದ ನಾನೇ ಸಿಎಂ ಅಂತ ಅವರು ಅದನ್ನ ಪ್ರತಿಪಾದಿಸ್ತಾ ಇದ್ದಾರ? ಎಲ್ಲಕ್ಕಿಂತ ಮುಖ್ಯವಾಗಿ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಚಿಂತನ ಮಂಥನ ನಡೆಸುವಂತ ನಡೆಸುವ ನಿಟ್ಟಿನಲ್ಲಿ ಇಂಥದ್ದೊಂದು ಡಿನ್ನರ್ ಪಾಲಿಟಿಕ್ಸ್ ಸಭೆಯ ಅಗತ್ಯವಿತ್ತ? ಇದಕ್ಕೆ ಹೈಕಮಾಂಡ್ ಅವರ ಪರ್ಮಿಷನ್ ಅವರು ಪಡ್ಕೊಂಡಿದ್ದಾರ? ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಯಾಕೆಂದ್ರೆ ಈ ತರದೊಂದು ಮೀಟಿಂಗ್ ಮಾಡಬೇಕಾದ್ರೆ ಹೈಕಮಾಂಡ್ ಹಸಿರು ನಿಶಾನೆ ಬೇಕೇ ಬೇಕು. ಇವ್ರ ಮೀಟಿಂಗ್ ಅನ್ನ ಮಾಡ್ತಿರೋದ್ರಿಂದ ಹೈಕಮಾಂಡ್ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿರಬಹುದು ಅನ್ನೋದು ಕೂಡ ಒಂದು ವಿಶ್ಲೇಷಣೆ. ಈಗ ಯಾವ ರೀತಿಯ ಸಂದೇಶವನ್ನ ಈ ಸಭೆಯ ಮೂಲಕ ಅವರು ಪಡೀತಾರೆ? ಒಂದು ಮೂಲದ ಪ್ರಕಾರ ಇತ್ತೀಚೆಗೆ ಗುತ್ತಿಗೆದಾರರು ಖಡಕ್ಕಾದಂತಹ ದೂರನ್ನ, ಚಾರ್ಜನ್ನ ಈ ಸರ್ಕಾರದ ವಿರುದ್ಧ ಮಾಡಿದ್ರು, ಭ್ರಷ್ಟಾಚಾರದ ಚಾರ್ಜನ್ನು ಮಾಡಿದ್ರು, ಯಾರೂ ರಿಯಾಕ್ಟ್ ಮಾಡಲಿಲ್ಲ. ಸರ್ಕಾರ ಒಂದು ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡ ಹಾಗೆ ಇದು ಹೈಕಮಾಂಡ್ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಭ್ರಷ್ಟ ಸಚಿವರನ್ನ ಬಗ್ ಬಡಿಬೇಕು ಅಂತ ಹೈಕಮಾಂಡ್ ಕೆಲವು ಸಂದೇಶವನ್ನ ರವಾನೆ ಮಾಡಿದೆ. ಅದನ್ನ ಸಚಿವರ ಗಮನಕ್ಕೆ ಸಿಎಂ ತರ್ತಾರೆ. ಹಾಗಾದ್ರೆ ಇದೇ ಅವಕಾಶವನ್ನ ಬಳಸ್ಕೊಂಡು ಯಾರನ್ನ ಡ್ರಾಪ್ ಮಾಡಬೇಕು ಮಾಡಬಾರ್ದು ಎನ್ನುವಂತಹ ಲೆಕ್ಕಾಚಾರವನ್ನ ಇಂಡೈರೆಕ್ಟ್ ಆಗಿ ಅಲ್ಲಿ ನೇರ ಚರ್ಚೆ ಮಾಡಲ್ಲ, ಇಂಡೈರೆಕ್ಟ್ ಆಗಿ ಡ್ರಾಪ್ ಮಾಡಿದ್ದಾರೆ. ಇದರರ್ಥ ಏನು ಅಂದ್ರೆ ಸಚಿವರ ವೈಖರಿಯನ್ನ ಕಣ್ಣಲ್ಲೇ ಅಳೆಯುವ, ಅವರ ಮುಂದಿನ ಹೆಜ್ಜೆಗಳನ್ನ ಒಂದು ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವ, ಅವ್ರು ಏನು ಮಾಡಬಹುದು, ತನ್ನ ವಿರುದ್ಧ ರಿವೋಲ್ಟ್ ಆಗ್ಬೋದಾ ಕ್ಯಾಬಿನೆಟ್ ಇಂದ ಬಿಟ್ಟರೆ, ಅಥವಾ ತಮ್ಮ ಎದುರಾಳಿಗಳ ಜೊತೆ ಗುರುತಿಸ್ಕೋಬಹುದಾ, ತಮ್ಮ ವಿರುದ್ಧ ಚಟುವಟಿಕೆಯಲ್ಲಿ ತೊಡಗಬಹುದಾ, ಮತ್ತು ರೀಶಫಲ್ ಮಾಡೋದಿದ್ರೆ ಯಾವ ತರ ರೀಶಫಲ್ ಮಾಡಬೇಕು, ಹೈಕಮಾಂಡ್ ಮುಂದೆ ಏನ್ ಹೇಳಬೇಕು, ಈ ಲೆಕ್ಕಾಚಾರಕ್ಕೆ ಪೂರ್ವಭಾವಿಯಾಗಿ ನಡೆದಿರುವ ಡಿನ್ನರ್ ಪಾಲಿಟಿಕ್ಸ್ ಇದು ಸಿದ್ದರಾಮಯ್ಯನವರ ಜಾಣ್ತನಕ್ಕೆ, ಅದು DK Shivakumar ಅವರ ಸಮ್ಮುಖದಲ್ಲಿ. ಇದು ಖಂಡಿತ ಇದರಲ್ಲಿ ಎರಡು ಮಾತಿಲ್ಲ.
ಹಾಗಾದ್ರೆ ಮುಖ್ಯವಾಗಿ ಇಲ್ಲಿ ಏನೆಲ್ಲ ಆಗ್ತಿದೆ, ಯಾಕೆ ಈ ಸಭೆ ಅನ್ನೋದು ಮತ್ತೆ ಪ್ರಶ್ನೆ ಉದ್ಭವ ಆಗುತ್ತೆ. DK Shivakumar ಅವರು ಏನ್ ಮಾಡ್ತಿದ್ದಾರೆ, ಅವ್ರು ಯಾಕೆ ಅದನ್ನ ನಿಲ್ಸಕ್ಕಾಗ್ಲಿಲ್ಲ, ಇದು ಕೂಡ ಒಂದು ಮುಖ್ಯವಾದಂತಹ ಪ್ರಶ್ನೆ. ಈ ಖಂಡಿತವಾಗಿ ಈ ಸಭೆ ನಡೆಯೋದು ಮತ್ತು ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಮಾಡೋದು DK Shivakumar ಅವರಿಗೆ ಇಷ್ಟ ಇಲ್ಲ. ಅವರು ಮುಂದಿನ ಸಿ ಎಂ ಅಧಿಕಾರ ಹಸ್ತಾಂತರ ಆಗ್ಬೇಕಾಗಿರೋದ್ರಿಂದ, ಮುಂದೆ ನಾನೇ ಸಿ ಎಂ ಇರೋದ್ರಿಂದ ಮುಂದಿನ ಕ್ಯಾಬಿನೆಟ್ ಅನ್ನ ನಾನ್ ರಚನೆ ಮಾಡ್ತೀನಿ, ನನ್ನ ಡಿಸ್ಕ್ರಿಷನರಿ ಪವರು ಎನ್ನುವುದು ಅವರು ವರಿಷ್ಠರ ಮುಂದಿಟ್ಟಿರುವ ವಾದ. ಆದರೆ ಚೇಂಜ್ ಆಫ್ ಲೀಡರ್ಶಿಪ್ ಇಲ್ಲ, ನಾನೇ ಸಿ ಎಂ ಅನ್ನೋದು ಮುಖ್ಯಮಂತ್ರಿಗಳ ವಾದ. ಈ ಮೂಲಕವಾಗಿ ಒಂದು ದೊಡ್ಡ ಡೆವಲಪ್ಮೆಂಟಿಗೆ ಕ್ರಮೇಣ ರಂಗ ಸಜ್ಜಾಗ್ತಾ ಇದೆ. ಈ ಡಿನ್ನರ್ ಪಾಲಿಟಿಕ್ಸು ಬರುವ ದಿನಗಳಲ್ಲಿ ಯಾವ ಸ್ವರೂಪವನ್ನ ಪಡ್ಕೋಬಹುದು ಅನ್ನೋದು ನಾವು ಕಾದ್ ನೋಡ್ಬೇಕಾಗಿದೆ. ಇದೊಂದು ಇದೊಂದು ಮಹತ್ವದ ಹೊಸ ತಿರುವಿನ ಘಟ್ಟ ಎನ್ನುವ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.